ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಮನೇಲಿ ರಾಯರಿಗೆ ಅಭಿಷೇಕ ಪೂಜೆ ತುಂಬಾ ಚೆನ್ನಾಗಾಯಿತು. ರಾಯರಂತೂ ಇವತ್ತಿನ ಥರ ಯಾವತ್ತೂ ನಾನು ನೋಡಿರಲಿಲ್ಲ, ಅಷ್ಟು ಹೂ ಪ್ರಸಾದಗಳನ್ನ ಕೊಟ್ಟರು. ಅದರಲ್ಲಂತೂ ವಿಡಿಯೋಗಳಿಗೆ ತುಂಬಾ ಆಶೀರ್ವಾದ ಮಾಡಿದ್ರು. ಏನೆಲ್ಲ ಆಯಿತು ಅನ್ನೋದನ್ನು ಈ ವಿಡಿಯೋಸ್ ಮೂಲಕ ತಿಳಿಸ್ತಾ ಹೋಗ್ತೀನಿ. ಇವತ್ತಿನ ನನ್ನ ಅನುಭವ ಹೇಳಬೇಕಂದ್ರೆ, ಬೆಳಿಗ್ಗೆ ಪೂಜೆಗೂ ಮುಂಚೆ ಆಶೀರ್ವಾದ ಮಾಡಿದ್ರು. ದೀಪ ಹಚ್ಚಿ ಒಂದು ಸೆಕೆಂಡ್ ಆಗಿಲ್ಲ, ನಾನು ಅಂದ್ಕೊಂಡೇ ಇರಲಿಲ್ಲ ಆ ರೀತಿ ಆಶೀರ್ವಾದ ಮಾಡಿದ್ರು ರಾಯರು. ಮಧ್ಯಾಹ್ನ ಬರ್ತೀನಿ, ಮಧ್ಯಾಹ್ನ ಕೂಡ ನನ್ನನ್ನು ಬರೀ ಕೈಯಲ್ಲಿ ಕಳಿಸ್ತಿಲ್ಲ, ಆ ಕೂಡ ಆಶೀರ್ವಾದ ಮಾಡಿದ್ರು. ಎಲ್ರಿಗೋಸ್ಕರ ಕೇಳ್ಕೊಂಡಾಗ ತುಂಬ ಚೆನ್ನಾಗಿ ರಾಯರು ಆಶೀರ್ವಾದ ಮಾಡಿದ್ರು. ಒಟ್ಟಿನಲ್ಲಂತೂ ಇವತ್ತು ರಾಯರು ತುಂಬಾ ಸಂತೋಷವಾಗಿದ್ದರು ನಮ್ಮ ಮನೇಲಿ ಅಂತ ಅನಿಸುತ್ತೆ. ಯಾಕಂದರೆ ಏನು ಒಂದ ಎರಡ ತುಂಬ ಸಲ ರಾಯರು ಆಶೀರ್ವಾದ ಮಾಡಿದ್ದಾರೆ. ಅದನ್ನು ಇವಾಗ ತೋರಿಸ್ತಾ ಹೋಗ್ತೀನಿ ಬನ್ನಿ. ಇವಾಗ ತೋರಿಸ್ತಿರೋದು ಪೂಜೆಗೂ ಮುಂಚೆ ದೀಪ ಹಚ್ಚಿರಲಿಲ್ಲ. ಪರಿಮಳ ಗ್ರಂಥದಿಂದ ಹೂವು ಹೇಗೆ ಸ್ವತಃ ತಿರುಗುತ್ತೆ ಅನ್ನೋದನ್ನು ನೀವೆಲ್ಲರೂ ನೋಡಬೇಕು. ಯಾಕಂದರೆ ನಾನು ಇದನ್ನು ತುಂಬ ಸಲ ಮನೇಲಿ ನೋಡ್ತೀನಿ, ಆದರೆ ಇದು ಮೊದಲನೇ ಬಾರಿಗೆ ನನಗೆ ವಿಡಿಯೋಗೆ ಸಿಕ್ಕಿದೆ. ಪರಿಮಳ ಗ್ರಂಥದಿಂದ ಹೂವು ತಿರುಗಿದ ಮೇಲೆ ಒಂದು ಸ್ವಲ್ಪ ಹೊತ್ತಲ್ಲೇ ರಾಯರಿಗೆ ಮಲ್ಲಿಗೆ ಹೂವು ಮೇಲೆ ಒಂದು ಕನಕಾಂಬರ ಕಲರ್ ಗುಲಾಬಿ ಹೂವನ್ನ ಮಡಿಸಿದ್ದೆ ಬೆಳಗ್ಗೆ, ಅದನ್ನು ಕೊಟ್ಟರು ನೋಡಿ. ಅದು ಕೂಡ ನಾನಿನ್ನೂ ದೇವ್ರಿಗೆ ದೀಪ ಹಚ್ಚಿರಲಿಲ್ಲ, ಆವಾಗ ಕೊಟ್ಟಿದ್ದ ಪ್ರಸಾದ. ಇದು ಕೂಡ ರಾಯರಿಗೆ ರೆಡಿ ಮಾಡ್ತಾ ಇದ್ದೆ. ಹೂವೆಲ್ಲ ಇಟ್ಟು ಅಲಂಕಾರ ಮಾಡಿ ಪ್ರಸಾದಗಳ ತಟ್ಟೆ ಎಲ್ಲ ತಂದಿಟ್ಕೊಳ್ಳೋ ಸಮಯದಲ್ಲಿ ರಾಯರು ಕೊಟ್ಟಿರೋದು. ಇದು ಮೂರನೇ ಪ್ರಸಾದ. ಅದಕ್ಕೂ ಮುಂಚೆ ನಾನು ನೋಡ್ತಿದ್ದೆ ವೆಂಕಟೇಶ್ವರ ಸ್ವಾಮಿಯಿಂದ, ಹಾಗೆ ಪರಿಮಳ ಗ್ರಂಥದಿಂದ ಕೂಡ ಬಲಭಾಗಕ್ಕೆ ಕೊಡ್ತಾರೆ. ನಾನು ಅದಾದಮೇಲೆ ಮತ್ತೆ ಬೇರೆ ಇನ್ನೊಂದು ರೋಸ್ನ ಇಡ್ತೀನಿ. ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಕೂತ್ಕೊಳ್ತೀನಿ. ಒಂದೆರಡು ನಿಮಿಷನೂ ಆಗಲ್ಲ, ರಾಯರು ಅಷ್ಟು ಬೇಗ ಅವ್ರಿಗೆ ಮಡಿಸಿರೋ ಅಂತಹ ಒಂದು ರೆಡ್ ಹೂವನ್ನ ಹಣೆಯಿಂದ ಜರುಗಿಸ್ತಾರೆ. ಜರುಗಿಸಾದ್ಮೇಲೆ ಪಿಂಕ್ ಕಲರ್ ಹೂವು, ಮಲ್ಲಿಗೆ ಹೂವು, ತುಳಸಿ ಎಲ್ಲನೂ ಒಂದೇ ಸಲ ಪ್ರಸಾದ ಕೊಟ್ಬಿಡ್ತಾರೆ. ಅದು ದೀಪ ಹಚ್ಚಿ ರಾಯರಿಗೆ 2ರಿಂದ 3 ನಿಮಿಷ ಆಗಿರುತ್ತೆ ಅಷ್ಟೇ. ರಾಯರು ಈ ರೀತಿ ಆಶೀರ್ವಾದ ಮಾಡಿದ್ಮೇಲೆ ಮತ್ತೆ ನನ್ನ ಹತ್ರ ಮಲ್ಲಿಗೆ ಹೂವು ಖಾಲಿಯಾಗಿತ್ತು, ಇರೋದೆಲ್ಲ ಮಡಿಸಿದ್ದೆ. ರಾಯರಿಗೆ ಏನು ಮಾಡೋದು ಅಂತ ಹೇಳಿ ಸ್ವಲ್ಪ ತುಳಸಿ ಇಟ್ಟು ಒಂದು ಗುಲಾಬಿ ಹೂವು ಇಟ್ಟು ರಾಯರ ಮುಂದೆ ಪ್ರಾರ್ಥನೆ ಮಾಡೋದಕ್ಕೆ ಕೂತ್ಕೊಂಡೆ. ಆವಾಗ ಕೂಡ ನಾನು ಹೇಳಿದೆ, ರಾಯರೇ ನೀವು ಇರುವಿಕೆನ ತುಂಬ ತೋರಿಸ್ಕೊಡ್ತಿದ್ದೀರಾ ಪೂಜೆಗೂ ಮುಂಚೆಯಿಂದಲೂ ಅಂತ ಅಂದೆ. ಆ ತಕ್ಷಣ ಮತ್ತೆ ರಾಯರು ಆಶೀರ್ವಾದ ಮಾಡ್ತಾರೆ ನೋಡಿ ಅದನ್ನು ಕೂಡ.
ರಾಘವೇಂದ್ರ ಸ್ವಾಮಿಗಳೇ ನನ್ನಪ್ಪ, ನೀನು ಇಲ್ಲಿರುವಿಕೆನ ತುಂಬ ಬಾರಿ ಬಾರಿ ತೋರಿಸ್ತಿದ್ಯಾ ರಾಯಪ್ಪ. Thank you Rayappa. ಈ ಪೂಜೆನ ಪ್ರಾರಂಭ ಮಾಡ್ತಿದ್ದೀನಿ ರಾಯಪ್ಪ. ತುಂಬ ಜನ ನಮ್ಮ ಕಷ್ಟಗಳನ್ನ ಕೇಳ್ಕೊಳ್ಳಿ ರಾಯರ ಮುಂದೆ, ನೀವು ಪೂಜೆ ಕೂತಾಗ ಕೇಳ್ಕೊಳ್ಳಿ ನೀವು ಅಂತ ಕಮೆಂಟ್ ಮಾಡಿದ್ದಾರೆ ರಾಯಪ್ಪ. ಪೂಜೆ ಪ್ರಾರಂಭ ಮಾಡೋದಕ್ಕೂ ನಿನ್ನಲ್ಲಿ ವಿನಂತಿ ಮಾಡ್ಕೊಳ್ತೀನಿ ರಾಯಪ್ಪ. ಇವತ್ತಿನ ಪೂಜೆಯಲ್ಲಿ ಶ್ರದ್ಧಾ ಭಕ್ತಿ ಅನ್ನೋದನ್ನು ಕೊಟ್ಟು ಎಲ್ರಿಗೋಸ್ಕರನೂ ನಾನು ಕೇಳೋ ಕೋರಿಕೆಯಲ್ಲಿ ಭಕ್ತಿ ಅನ್ನೋದನ್ನು ಕೊಟ್ಟು ಪ್ರತಿಯೊಬ್ರಿಗೂ ನೀವು ಒಳ್ಳೇದು ಮಾಡಿ ರಾಯಪ್ಪ, ಆಶೀರ್ವಾದ ಮಾಡಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿ ಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರಿತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಣ ಪರಿಹಾರಂ ತಾತಮೇ ರಾಘವೇಂದ್ರ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿ ಗೋವಿಂದ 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 ಗೋವಿಂದ. ಶ್ರೀ ರಾಘವೇಂದ್ರಾಯ ನಮಃ. ರಾಘವೇಂದ್ರ ಸ್ವಾಮಿಗಳೇ, ಇವಾಗ ನಿಮಗೆ ಅಭಿಷೇಕ ಮಾಡ್ತೀನಿ. ಅಭಿಷೇಕ ಮಾಡೋದಕ್ಕೂ ಮುಂಚೆ ರಾಯಪ್ಪ, ತುಂಬ ಜನ ನಾನು ಪೂಜೆ ಮಾಡೋ ವಿಡಿಯೋಸ್ನ ನೋಡಿ ಕಮೆಂಟ್ ಮೂಲಕ ನಿಮ್ಮನೇಲಿ ಪೂಜೆ ಮಾಡೋ ಸಮಯದಲ್ಲಿ ನಮ್ಮ ಕಷ್ಟನ ರಾಯರ ಮುಂದೆ ಕೇಳ್ಕೊಳ್ಳಿ ಕೇಳ್ಕೊಳ್ಳಿ ಅಂತ ಕಮೆಂಟ್ ಮಾಡ್ತಾನೆ ಬರ್ತಿದ್ದಾರೆ ರಾಯಪ್ಪ ವಾರ ವಾರಕ್ಕೂ. ಹಾಗಾಗಿ ಆ ಕಮೆಂಟ್ಗಳನ್ನೆಲ್ಲ ಬರ್ಕೊಂಡು ನಿಮ್ಮ ಮುಂದೆ ಅವ್ರ ಕಷ್ಟಗಳನ್ನೆಲ್ಲ ತಿಳಿಸೋಣ, ಆಮೇಲೆ ಅಭಿಷೇಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ರಾಯಪ್ಪ. ಎಲ್ಲರೂ ಕಷ್ಟಗಳನ್ನು ಸರಿಪಡಿಸಿ, ಹಾಗೆ ಯಾರೆಲ್ಲ ಅವ್ರ ಇಷ್ಟಗಳನ್ನ ಕೇಳ್ಕೊಂಡಿದ್ದಾರೆ ಅದನ್ನೆಲ್ಲ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಡಿ ರಾಯಪ್ಪ ಅಂತ ನಿಮ್ಮ ಹತ್ರ ಬೇಡಿಕೊಂಡು ಈ ಅಭಿಷೇಕ, ಈ ಪೂಜೆನ ನಾನು ಪ್ರಾರಂಭ ಮಾಡ್ತೀನಿ ರಾಯಪ್ಪ. ರಾಯಪ್ಪ, ಪೂಜೆ ಮಾಡೋದಕ್ಕೂ ಮುಂಚೆ ಎಲ್ರಿಗೋಸ್ಕರ ನಾನು ಒಂದು ಕೇಳ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಳೆ ಅನ್ನೋದೇ ಇಲ್ಲ ತಂದೆ, ಎಲ್ಲ ಕಡೆ ಬಿಸಿಲು ಬಿಸಿಲು ಬಿಸಿಲು, ಮಳೆ ಅನ್ನೋದು ಎಲ್ಲೂ ಆಗ್ತಿಲ್ಲ ರಾಯಪ್ಪ. ದಯವಿಟ್ಟು ಹೀಗಾದರೆ ನಾವು ಬದುಕೋದು ಹೇಗೆ ರಾಯಪ್ಪ? ಪ್ರತಿದಿನ ಪ್ರತಿದಿನ ಬಿಸಿಲು ಬೇಗ ಹೆಚ್ಚಾಗ್ತಿದೆ ರಾಯಪ್ಪ, ಮಳೆ ಅನ್ನೋದು ಬರ್ತಾನೆ ಇಲ್ಲ ರಾಯಪ್ಪ. ನಿಮ್ಮನ್ನ ಕೈ ಮುಗಿದು ಬೇಡ್ತೀನಿ ರಾಯಪ್ಪ, ಎಲ್ಲ ಕಡೆ ಮಳೆ ಅನ್ನೋದು ಚೆನ್ನಾಗಾಗಲಿ ರಾಯಪ್ಪ. ರೈತರುಗಳಾಗಲಿ ನಾವುಗಳಾಗಲಿ ಹೇಗೆ ರಾಯಪ್ಪ, ದಿನದಿಂದ ದಿನಕ್ಕೆ ಬಿಸಿಲು ಜಾಸ್ತಿ ರಾಯಪ್ಪ. ಆ ಬಿಸಿಲನ್ನು ತಡೆಯೋಕ್ಕಾಗ್ತಿಲ್ಲ ರಾಯಪ್ಪ. ಹೀಗೆ ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಪರಿಸ್ಥಿತಿ ಏನಾಗುತ್ತೆ ರಾಯಪ್ಪ? ಹಾಗಾಗಿ ನಿಮ್ಮ ಮುಂದೆ ಪರಿಪರಿಯಾಗಿ ಬೇಡ್ತಿದ್ದೀನಿ ರಾಯಪ್ಪ, ಎಲ್ಲ ಕಡೆ ಮಳೆ ಬೆಳೆ ಅನ್ನೋದು ಚೆನ್ನಾಗಾಗಲಿ ರಾಯಪ್ಪ. ಇದು ನನ್ನ ಕೋರಿಕೆ ರಾಯಪ್ಪ.
ಮುಂದೆ ಹೀಗೆ ಒಬ್ಬೊಬ್ಬರದೇ ಹೆಸರುಗಳನ್ನ ಹೇಳ್ತಾ ರಾಯರ ಮುಂದೆ ಕೂತು ಕೇಳ್ತಿರ್ಬೇಕಾದ್ರೆ ರಾಯರು ಅವಾಗ ಕೂಡ ಒಂದು ಹೂಪ್ರಸಾದನ ಆಶೀರ್ವಾದ ಮಾಡ್ತಾರೆ. ಅದು ಕೂಡ ಈ ವಿಡಿಯೋದಲ್ಲೇ ಬರುತ್ತೆ ನೋಡಿ.
ಮಂಜುಳಾ ಗಣೇಶ್ ರಾಯಪ್ಪ, ಇವರ ಅಣ್ಣನ ಹೆಸರು ಸುರೇಶ್ ಅಂತ. ಇವರು ತುಂಬ ಕುಡಿತಾರೆ, ಇದರಿಂದ ಅವ್ರ ಮನೆಯಲ್ಲಿ ನೆಮ್ಮದಿ ಇಲ್ಲ. ಅವರ ಅಮ್ಮನಿಗೆ ಇವಂದೇ ಚಿಂತೆ ಆಗಿದೆ ರಾಯಪ್ಪ. ಮೊದಲು ಈ ಸುರೇಶನವರು ಕುಡಿಯೋದನ್ನ ಬಿಡೋ ಹಾಗೆ ಆಶೀರ್ವಾದ ಮಾಡಿ ರಾಯಪ್ಪ. ರಾಯಪ್ಪ ಸುಧಾ ಗೌಡ ಅಂತ ರಾಯಪ್ಪ.
ಇವ್ರ ಮಗಳನ್ನ ಸ್ಕೂಲಿಗೆ ಸೇರಿಸ್ಬೇಕು ಅನ್ನೋ ಗೊಂದಲದಲ್ಲಿದ್ದಾರಂತೆ ರಾಯಪ್ಪ. ಆ ಗೊಂದಲನ ಕ್ಲಿಯರ್ ಮಾಡಿ ರಾಯಪ್ಪ. ಹಾಗೆ ರಾಯಪ್ಪ, ಇವರು 7 ವಾರದಿಂದ ನಿಮ್ಮ ವ್ರತ ಮಾಡ್ತಾ ಇದ್ದಾರಂತೆ ರಾಯಪ್ಪ. ಇನ್ನೊಬ್ಬರು ರಾಯಪ್ಪ ಚೈತ್ರ ಅಂತ, ಇವ್ರ ಮಾವ ಇವ್ರ ಜೊತೆ 4 ತಿಂಗಳಿಂದ ಮಾತಾಡಿಲ್ವಂತೆ ರಾಯಪ್ಪ. ಮುಂಚೆ ತುಂಬ ಚೆನ್ನಾಗಿ ಮಾತಾಡ್ತಿದ್ರಂತೆ ರಾಯಪ್ಪ, ಇತ್ತೀಚಿನ ದಿನಗಳಲ್ಲಿ ಮಾತಾಡ್ತಿಲ್ವಂತೆ. ಇವರು ರಾಯರ ಹತ್ರ ಕೇಳ್ಕೊಳ್ಳಿ, ನಮ್ಮ ಮಾವ ಮೊದಲು ರೀತಿ ನಮ್ಮ ಜೊತೆ ಮಾತಾಡೋ ಹಾಗೆ ಮಾಡಿ ಅಂತ ಕೇಳಿದ್ದಾರೆ ರಾಯಪ್ಪ. ಇವ್ರಿಷ್ಟನೂ ಕೂಡ ಈಡೇರಿಸ್ಕೊಡಿ ರಾಯಪ್ಪ ಪ್ಲೀಸ್. ರಾಯಪ್ಪ ನೇಮ್ ಬರ್ದಿಲ್ಲ ರಾಯಪ್ಪ. ಇವರು ಕೇಳಿದರೆ ನನಗೆ ಟೀಚರ್ ಜಾಬ್ ಆಗೋ ಥರ ಮಾಡಿ, ರಾಯರ ಹತ್ರ ಕೇಳ್ಕೊಳ್ಳಿ, ನನಗೆ ಟೀಚರ್ ಜಾಬು ಸಿಗಲಿ ಅಂತ ಪ್ರೇ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ. ಇವ್ರಿಗೂ ಕೂಡ ಒಳ್ಳೇದು ಮಾಡಿ ರಾಯಪ್ಪ. ಶ್ರೀನಿವಾಸ್ ರಾಯಪ್ಪ, ಇವ್ರನ್ನ 2ನೇ ಬಾರಿ ನಾನು ಕೇಳ್ತಿರೋದು. ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆಯಂತೆ ರಾಯಪ್ಪ. ಇವ್ರ ಮಗಳು ರಾಯಪ್ಪ MSc ಮುಗಿತಾ ಬಂತು, ಇನ್ನೂ ಯಾವುದೇ ಇಂಟರ್ನ್ಶಿಪ್ ಕೂಡ ಸಿಕ್ಕಿಲ್ಲ, ಒಳ್ಳೆ ಜಾಬ್ ಆಗಲಿ ಅಂತ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ. ಕೇಳ್ಕೊಂಡಿದ್ದೀನಿ, ಇವ್ರಿಗೂ ಕೂಡ ಒಳ್ಳೇದು ಮಾಡಿ ರಾಯಪ್ಪ. ಕೌಸಲ್ಯ ಅಂತ ರಾಯಪ್ಪ, ಇವ್ರ ಗಂಡ ಕಷ್ಟಪಟ್ಟು ದುಡಿತಾರೆ ರಾಯಪ್ಪ. ಸಹವಾಸ ದೋಷದಿಂದ ದುಡ್ಡು ಹೆಸರು ಎಲ್ಲ ಹಾಳು ಮಾಡ್ಕೊಂಡಿದ್ದಾರೆ ರಾಯಪ್ಪ. ಆದರೆ ಇವರು ಮತ್ತೆ ದುಡಿಮೆ ಮಾಡೋಕ್ಕೆ ಹೋಗಬೇಕು ಅಂದ್ಕೊಂಡಿದ್ದಾರಂತೆ ರಾಯಪ್ಪ. ಇವರು ಮುಂದಿನ ಜೀವನನಾದರೂ ಒಳ್ಳೇದಾಗಲಿ ಅಂತ ರಾಯರ ಹತ್ರ ಕೇಳ್ಕೊಳ್ಳಿ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿದ್ದಾರೆ ರಾಯಪ್ಪ. ಪ್ಲೀಸ್ ರಾಯಪ್ಪ, ಇವ್ರ ಗಂಡ ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ಕುಡಿಯೋದಕ್ಕೆ ಅಥವಾ ಸ್ನೇಹಿತರ ಜೊತೆಗೆ ಹೋಗದೆ ಒಳ್ಳೆ ಮುಂದಿನ ಜೀವನಕ್ಕೋಸ್ಕರ ಬದುಕೋ ರೀತಿ ಆಶೀರ್ವಾದ ಮಾಡಿ ರಾಯಪ್ಪ. ಆ ಥರ ಬುದ್ಧಿನ ಇವ್ರಿಗೆ ಕೊಡಿ ರಾಯಪ್ಪ ನೀವು. ನೆಕ್ಸ್ಟು ರಾಯಪ್ಪ ಸುಮಿತ್ರಾ ಅಂತ ರಾಯಪ್ಪ, ಇವರು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾನೇ ಇದ್ದಾರೆ ರಾಯಪ್ಪ, ಯಾವುದೂ ಕೂಡ ಆಗಿಲ್ಲ. ಏಪ್ರಿಲ್ 18 ಗೌರ್ಮೆಂಟ್ ಜಾಬ್ಗೆ ಎಕ್ಸಾಮ್ ಬರೀತಿದ್ದಾರೆ ರಾಯಪ್ಪ, ಒಳ್ಳೇದು ಮಾಡಿ. ಈ ಸಲನಾದರೂ ಅವ್ರಿಗೆ ಗೌರ್ಮೆಂಟ್ ಜಾಬು ಸಿಗೋ ಥರ ಆಗಲಿ ಅಂತ ರಾಯರ ಹತ್ರ ಬೇಡ್ಕೊಳ್ಳಿ ಅಂದಿದ್ದಾರೆ, ಕೇಳ್ಕೊಂಡಿದ್ದೀನಿ ರಾಯಪ್ಪ. ಪ್ಲೀಸ್ ರಾಯಪ್ಪ, ಎಲ್ರಿಗೂ ಒಳ್ಳೇದು ಮಾಡಿ. ಗೋಪಿಕೃಷ್ಣ ರಾಯಪ್ಪ, ಇವ್ರ ಜೀವನಕ್ಕೆ ನೀವು ದಿಕ್ಕಾಗಿ ಬರಬೇಕು ಅಂತ ರಾಯರ ಹತ್ರ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ. ಅದನ್ನು ಕೂಡ ನಿಮಗೆ ತಿಳಿಸಿದ್ದೀನಿ. ಶ್ರುತಿ ರಾಯಪ್ಪ, ಇವ್ರಿಗೆ ಮದುವೆ ಆಗಿ 1.5 ವರ್ಷದ ಮಗ ಇದ್ದಾನಂತೆ ರಾಯಪ್ಪ. ಇವ್ರ ಗಂಡ ತಾಯಿ ಮತ್ತು ತಂಗಿಗೋಸ್ಕರ ಮನೆ ಬಿಟ್ಟು ಹೋಗಿರೋರು ಇನ್ನೂ ಬಂದಿಲ್ವಂತೆ ರಾಯಪ್ಪ. 5 ತಿಂಗಳಾಯ್ತಾ ಬಂತು ರಾಯಪ್ಪ, ಇನ್ನೂ ಬಂದಿಲ್ಲ. ಆದಷ್ಟು ಬೇಗ ರಾಯಪ್ಪ ಇವ್ರ ಗಂಡ ಇವ್ರ ಮನೆಗೆ ಬಂದು ಇವ್ರ ಮಗು ಇವ್ರ ಹೆಂಡ್ತಿನ ನೋಡೋ ಥರ ಮಾಡಿ ರಾಯಪ್ಪ ಪ್ಲೀಸ್. ವಿನುತಾ ಅಂತ ರಾಯಪ್ಪ, ಇವ್ರು ಅಂದ್ಕೊಂಡಿರೋ ವರ್ಕ್ ಫ್ರಮ್ ಹೋಮ್ ಜಾಬು ಸಿಗಲಿ ಅಂತ ಕೇಳ್ಕೊಳ್ಳಿ ಅಂದಿದ್ದಾರೆ ರಾಯಪ್ಪ. ಸುನೀತಾ ಹರಿಕಾಂತ್ ಅಂತ ರಾಯಪ್ಪ, ಇವ್ರ ಮಗ ಪ್ರವೀಣ್ ಅಂತ 7 ತಿಂಗಳಿಂದ ಜ್ವರನಂತೆ ರಾಯಪ್ಪ. ಎಲ್ಲ ಕಡೆ ಹಾಸ್ಪಿಟ್ಲಿಗೆ ತೋರಿಸಿದಾರಂತೆ, ಬ್ಲಡ್ ರಿಪೋರ್ಟ್ ಕೂಡ ಬಂದಿದೆಯಂತೆ, ಎಲ್ಲ ನಾರ್ಮಲ್ ಅಂತ ಇದೆ, ಆದರೆ ಜ್ವರ ಮಾತ್ರ ಹೋಗ್ತಿಲ್ವಂತೆ. ಇವ್ರ ಮಗನಿಗೆ ಬೇಗ ಗುಣ ಆಗಲಿ, ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಕೇಳಿದ್ದಾರೆ ರಾಯಪ್ಪ. ಏನು ಜ್ವರನೋ ಏನೋ ಗೊತ್ತಿಲ್ಲ ರಾಯಪ್ಪ. ಪಾಪ ಆ ಹುಡುಗ ಕಷ್ಟಪಡ್ತಿರೋದನ್ನ ಅವ್ರ ತಂದೆ ತಾಯಿಗಳು ನೋಡೋಕ್ಕಾಗ್ತಿಲ್ಲ ಅನ್ಸುತ್ತೆ. 7 ತಿಂಗಳಿಂದ ಸತತವಾಗಿ ಜ್ವರ ಅಂದರೆ ಅವ್ರು ಹೇಗೆ ತಾನೇ ರಾಯಪ್ಪ ಇರೋದು? ಯಾವ ಬ್ಲಡ್ ರಿಪೋರ್ಟಲ್ಲೂ ಏನೂ ಇಲ್ಲ, ನಾರ್ಮಲ್ ಅಂತ ಬರ್ತಿದೆಯಂತೆ ರಾಯಪ್ಪ. ಪ್ಲೀಸ್ ರಾಯಪ್ಪ, ಇವ್ರ ಕಷ್ಟದಿಂದ ಪಾರು ಮಾಡಿ, ಇವ್ರ ಮಗನಿಗೆ ಏನು ತೊಂದರೆ ಇದೆ ಅದನ್ನು ಸರಿಯಾಗಿ ತೋರಿಸ್ಕೊಟ್ಟು ಜ್ವರ ಅನ್ನೋದನ್ನು ವಾಸಿ ಮಾಡಿಸಿ ರಾಯಪ್ಪ.
ಇವರು ತ್ರಿಷಾ ರಾಯಪ್ಪ, ಇವರೊಂದು ಬಿಸ್ನೆಸ್ ಶುರು ಮಾಡಬೇಕು ಅಂದ್ಕೊಂಡಿದ್ದಾರೆ. ಇವ್ರ ಜೊತೆ ನೀವಿದ್ದು ಆಶೀರ್ವಾದ ಮಾಡಬೇಕಂತೆ, ಬಿಸ್ನೆಸ್ಸು ಚೆನ್ನಾಗಾಗೋ ಥರ ಆಶೀರ್ವಾದ ಮಾಡಬೇಕಂತೆ ರಾಯಪ್ಪ. ಚೇತನ ಅಂತ ರಾಯಪ್ಪ, ಇವ್ರು ಅವ್ರ ತಮ್ಮಂಗೋಸ್ಕರ ಡ್ರೈವಿಂಗ್ ಕೆಲಸ ಸಿಗಲಿ ರಾಯರ ಹತ್ರ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ. ಹಾಗೆ ಇವರು ನಿಮ್ಮೆಲ್ಲ ವ್ರತದ ಅನುಷ್ಠಾನಗಳನ್ನು ಕೂಡ ಮಾಡಿದಾರಂತೆ ರಾಯಪ್ಪ. ಶಿವಾನಂದ್ ಅಂತ ರಾಯಪ್ಪ, 3 ತಿಂಗಳ ಹಿಂದೆ ಇವರಪ್ಪ ಮನೆ ಬಿಟ್ಟು ಹೋಗಿದ್ದಾರಂತೆ ರಾಯಪ್ಪ. ಮರಳಿ ಮನೆಗೆ ಬರೋ ಥರ ಪ್ರಾರ್ಥನೆ ಮಾಡ್ಕೊಳ್ಳಿ ರಾಯರ ಹತ್ರ ಅಂತ ಕೇಳಿದ್ದಾರೆ ರಾಯಪ್ಪ. ಅದನ್ನು ಕೂಡ ನಿಮಗೆ ತಿಳಿಸಿದ್ದೀನಿ ರಾಯಪ್ಪ. ಒಳ್ಳೇದು ಮಾಡಿ ರಾಯಪ್ಪ ಇವ್ರಿಗೂ ಕೂಡ. ರಾಯಪ್ಪ, ನನಗೆ ಅವರು ಹೆಸರು ತಿಳಿಸಿಲ್ಲ, ಇವ್ರು ಮಾಡೋ ಕೆಲಸದಲ್ಲಿ ತೊಂದರೆ ಇದೆ ಅಂತೆ ರಾಯಪ್ಪ. ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ ರಾಯರ ಹತ್ರ ಅಂತ ಹೇಳಿದ್ದಾರೆ ರಾಯಪ್ಪ. ಇದನ್ನು ಕೂಡ ನಿಮಗೆ ತಿಳಿಸಿದ್ದೀನಿ, ಒಳ್ಳೇದು ಮಾಡಿ ರಾಯಪ್ಪ. ಪುಷ್ಪ ಅಂತ ರಾಯಪ್ಪ, ಇವ್ರ ದೊಡ್ಡ ಮಗನಿಗೆ ಒಳ್ಳೆ ಬುದ್ಧಿ ಕೊಡಿ ರಾಯಪ್ಪ, ಒಳ್ಳೆ ದಾರಿಲಿ ನಡೆಯೋ ಥರ ಮಾಡಬೇಕಂತೆ ರಾಯಪ್ಪ. ಒಳ್ಳೆ ಮನುಷ್ಯನಾಗಿ ಬದುಕಬೇಕಂತೆ ರಾಯಪ್ಪ. ಅವನಿಂದ ಇವ್ರ ಜೀವನನೇ ನರಕ ಅನ್ನಿಸಿದೆಯಂತೆ ರಾಯಪ್ಪ. ಪ್ಲೀಸ್ ರಾಯಪ್ಪ, ಈ ಪುಷ್ಪ ಅನ್ನೋರ ಮಗನಿಗೆ ಒಳ್ಳೆ ಬುದ್ಧಿ ಕೊಟ್ಟು, ಒಳ್ಳೆ ಕೆಲಸ ಕೊಟ್ಟು, ಒಳ್ಳೆ ದಾರಿಲಿ ಒಂದು ಒಳ್ಳೆ ಮನುಷ್ಯನಾಗಿ ಪರಿವರ್ತನೆ ಮಾಡಿ ರಾಯಪ್ಪ. ಇವ್ರಿಗೂ ಕೂಡ ನೀವು ಆಶೀರ್ವಾದ ಮಾಡಿ ರಾಯಪ್ಪ. ಶ್ಯಾಮಲಾ ಅಂತ ರಾಯಪ್ಪ, ಇವರಪ್ಪನಿಗೆ ಹುಷಾರಿಲ್ಲ, ಅವ್ರಿಗಾಗಿ ಪೂಜೆ ಮಾಡಿ ಅಂತ ಕೇಳಿದ್ದಾರೆ. ಖಂಡಿತವಾಗ್ಲೂ ರಾಯಪ್ಪ, ಇವತ್ತಿನ ಪೂಜೆ ಅಭಿಷೇಕ ಇವರೆಲ್ರಿಗೋಸ್ಕರನೂ ರಾಯಪ್ಪ. ಅವ್ರ ಅಪ್ಪನಿಗೆ ಹುಷಾರಿಲ್ವಂತೆ, ವಾಸಿ ಮಾಡಿಕೊಡಿ ರಾಯಪ್ಪ. ಕಾವ್ಯ ಅಂತ ರಾಯಪ್ಪ, ಇವ್ರ ಗಂಡ ತುಂಬ ಕುಡಿತಾರಂತೆ ರಾಯಪ್ಪ, ಜೊತೆಗೆ ತುಂಬ ವರ್ಸ್ಟಾಗಿದ್ದಾರಂತೆ. ಒಳ್ಳೆ ಮನುಷ್ಯರನ್ನಾಗಿ ಮಾಡಿ ರಾಯಪ್ಪ. ಇದು ನಿಮ್ಮಿಂದ ಮಾತ್ರ ಸಾಧ್ಯ ರಾಯಪ್ಪ. ಎಂಥ ಕೆಟ್ಟ ಮನುಷ್ಯ ಕೂಡ ಒಳ್ಳೆಯವನಾಗಿ ಬದಲಾಗ್ತಾನೆ ರಾಯಪ್ಪ, ನಿಮ್ಮ ಕರುಣ ದೃಷ್ಟಿ ಅನ್ನೋದು ಅವ್ರ ಮೇಲೆ ಬಿದ್ದಾಗ ಮಾತ್ರ. ದಯವಿಟ್ಟು ರಾಯಪ್ಪ, ಇವ್ರಿಗೆಲ್ಲರಿಗೂ ನೀವು ಆಶೀರ್ವಾದ ಮಾಡಿ ರಾಯಪ್ಪ. ರಶ್ಮಿ ಅಂತ ರಾಯಪ್ಪ, ಇವರಿಗೆ ಆರೋಗ್ಯ ಸಮಸ್ಯೆ ಇದೆ ಅಂತೆ ರಾಯಪ್ಪ, ಹುಷಾರಾಗಲಿ ಬೇಗ ಅಂತ ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ ರಾಯಪ್ಪ, ತಿಳಿಸಿದ್ದೀನಿ. ಗಾಯತ್ರಿ ಅಂತ ರಾಯಪ್ಪ, ಇವ್ರಿಗೆ 9 ವರ್ಷ ಆಯಿತು ಮದುವೆ ಆಗಿ, ಮಕ್ಕಳಿಲ್ಲ, PCOD problem ಇದೆ, ಅದು ಸರಿಯಾಗಿ ಅದೆಲ್ಲ ಕ್ಲಿಯರ್ ಆಗಿ ಇವ್ರಿಗೆ ಮಗು ಆಗೋ ಥರ ಅಂದರೆ ಸಂತಾನ ಭಾಗ್ಯನ ಕರುಣಿಸಿ ರಾಯಪ್ಪ. ಸುನೀತಾ ಉಡುಪಿ ರಾಯಪ್ಪ, 17th Wednesday management interview ಕರೆದಿದ್ದಾರಂತೆ ರಾಯಪ್ಪ. ಇವ್ರಿಗೆ ಇವ್ರು ಅಂದ್ಕೊಂಡಿರೋ ಕೆಲಸನ ಕೊಡಿಸಿ ರಾಯಪ್ಪ. ಪ್ರತಿ ವಾರ ಕೇಳ್ಕೊಳಕ್ಕೆ ಹೇಳ್ತಿದ್ದಾರೆ, ಪ್ರತಿ ವಾರ ಕೂಡ ನಾನು ನಿಮ್ಮ ಮುಂದೆ ಕೂತು ಕೇಳ್ತಾ ಇದ್ದೀನಿ, ಒಳ್ಳೇದು ಮಾಡಿ ರಾಯಪ್ಪ. ಅನಿಲ್ ಗೌಡ ರಾಯಪ್ಪ, ಮದುವೆ ಆಗಿಲ್ವಂತೆ, ಇವ್ರು ಅಂದ್ಕೊಂಡವ್ರ ಜೊತೆ ಮದುವೆ ಆಗಲಿ ಅಂತ ಕೇಳ್ಕೊಳ್ಳಿ ರಾಯರ ಹತ್ರ ಅಂತ ಕೇಳಿದ್ದಾರೆ ರಾಯಪ್ಪ. ಒಳ್ಳೇದಾಗೋದಾದರೆ ಅವ್ರಿಗೆ ಆಶೀರ್ವಾದ ಮಾಡಿ ರಾಯಪ್ಪ. ದೀಪ ರಾಯಪ್ಪ, ಇವ್ರು ಹೇಳಿದ್ದಾರೆ ಈ ವರ್ಷದಲ್ಲಿ ನನ್ನ ಮದುವೆ ಆಗುತ್ತಾ ಅಂತ ರಾಯರ ಹತ್ರ ಕೇಳಿ ಅಂತ ಹೇಳಿದ್ದಾರೆ, ತಿಳಿಸಿದ್ದೀನಿ ರಾಯಪ್ಪ. ಇವ್ರಿಗೆ ಒಳ್ಳೇದು ಮಾಡಿ ರಾಯಪ್ಪ, ಇವ್ರ ಮದುವೆ ಅಂತೆ ಬೇಗ ಆಗೋ ಥರ ಮಾಡಿಕೊಡಿ ರಾಯಪ್ಪ. ನಾಗರತ್ನ ರಾಯಪ್ಪ, ಇವ್ರ ಸ್ಟೂಡೆಂಟ್ಗೆ 32 ವರ್ಷ ಆಯ್ತವಂತಂತೆ, ಇನ್ನೂ ಮದುವೆ ಆಗಿಲ್ವಂತೆ. ಇವ್ರ ಸ್ಟೂಡೆಂಟ್ ನೇಮ್ ಬಂದ್ಬಿಟ್ಟು ಮಂಜುನಾಥ್ ಸ್ವಾಮಿ ಅಂತ. ಬೇಗ ಮದುವೆ ಅನ್ನೋದನ್ನು, ಮದುವೆ ಭಾಗ್ಯ ಅನ್ನೋದನ್ನು ಕರುಣಿಸಿ ರಾಯಪ್ಪ ಇವ್ರ ಸ್ಟೂಡೆಂಟ್ಗೆ. ಶ್ವೇತಾ ರಾಯಪ್ಪ, ಇವರು FDA exam ಬರೆದಿದ್ದಾರೆ ರಾಯಪ್ಪ.
FDA exam ಬರೆದಿದ್ದಾರೆ ರಾಯಪ್ಪ, ಕೆಲಸ ಸಿಕ್ಕಲಿಲ್ಲ, ಮಕ್ಕಳು ಸಾಕಬೇಕು, ಸ್ಕೂಲ್ ಫೀಸ್ ಕಟ್ಟೋಕ್ಕೆ ಕೂಡ ಕಷ್ಟ ಅಂತೆ ರಾಯಪ್ಪ. ಇವ್ರು FDA ಎಕ್ಸಾಮಲ್ಲಿ ಬರೆದಿದ್ದಾರಲ್ಲ, ಅದರಲ್ಲಿ ಕೆಲಸ ಸಿಗೋ ಹಾಗೆ ಮಾಡಿ ರಾಯಪ್ಪ. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ನಮಃ, ಶ್ರೀ ರಾಘವೇಂದ್ರಾಯ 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 ನಮಃ, ಶ್ರೀ ರಾಘವೇಂದ್ರ. ಶಿವಾಜಿ ಅಂತ ರಾಯಪ್ಪ, ಇವರು ನಿಮ್ಮ ಭಕ್ತರು. ಇವ್ರ ಶಿವಾಜಿ ಅಂತ ರಾಯಪ್ಪ, ಇವ್ರು ನಿಮ್ಮ ಭಕ್ತರು. ಇವ್ರ ಜೀವನದಲ್ಲಿ ತುಂಬ ಪವಾಡಗಳಾಗಿದೆ ರಾಯಪ್ಪ. ಆದರೆ ಇವ್ರ ತಂಗಿ ವಿಚಾರದಲ್ಲಿ ಮದುವೆ ಅಂತ ಬಂದಾಗ ಏನೋ ತೊಂದರೆಗಳಾಗ್ತಿದೆ ಅಂತೆ ರಾಯಪ್ಪ. ಆ ತೊಂದರೆಗಳೆಲ್ಲ ತೆಗೆದು ಇವ್ರ ತಂಗಿಗೆ ಮದುವೆ ಬೇಗ ಆಗೋ ಥರ ಮಾಡಿಕೊಡಿ ರಾಯಪ್ಪ, ಪ್ಲೀಸ್ ರಾಯಪ್ಪ. ಪೂರ್ವಿಕಾ ಅಂತ ಹೇಳಿ ರಾಯಪ್ಪ, ಇವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತೆ ರಾಯಪ್ಪ. ತುಂಬ ಟ್ಯಾಬ್ಲೆಟ್ಸ್ ತೊಗೊಂಡು ತೊಗೊಂಡು ಇವ್ರಿಗೆ ಸಾಕಾಗಿದೆ ಅಂತೆ ರಾಯಪ್ಪ. ಅವ್ರು ಏನು ಹೆಲ್ತ್ ಪ್ರಾಬ್ಲಮಲ್ಲಿದ್ದಾರೆ, ಆ ಹೆಲ್ತ್ ಪ್ರಾಬ್ಲಮಿಂದ ಅವ್ರನ್ನ ಹೊರಗಡೆ ಕರ್ಕೊಂಡು ಬನ್ನಿ ರಾಯಪ್ಪ, ಆಶೀರ್ವಾದ ಮಾಡಿ ರಾಯಪ್ಪ. ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಸರಿಯಾಗಿ ಚೆನ್ನಾಗಿ ಜೀವನ ನಡೆಸೋ ಥರ ಮಾಡಿಕೊಡಿ ರಾಯಪ್ಪ. ರಾಯಪ್ಪ ಒಬ್ಬರು ಕೇಳಿದರು, ಅವರು ಹೆಸರು ನಾನು ಮರ್ತೋಗಿದ್ದೀನಿ. ನಾರಾಯಣ ಸ್ಕೂಲ್ ವ್ಯಾನೋ ಏನೋ, ಅವ್ರ ಮನೆ ಹತ್ರ ವ್ಯಾನ್ ಬರೋ ಥರ ಮಾಡಿಕೊಡಿ ರಾಯರ ಹತ್ರ ಕೇಳಿ ಅಂತ ರಾಯಪ್ಪ. ಪ್ಲೀಸ್ ರಾಯಪ್ಪ, ಯಾರೆಲ್ಲ ನನಗೆ ಕಮೆಂಟ್ ಮಾಡಿ ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಪ್ರತಿಯೊಬ್ಬರು ಕಷ್ಟಗಳನ್ನು, ಪ್ರತಿಯೊಬ್ಬರು ಇಷ್ಟಗಳನ್ನು ಕೊಟ್ಟು ಕಾಪಾಡು ರಾಯಪ್ಪ. ಎಲ್ರಿಗೂ ನಿಮ್ಮ ಆಶೀರ್ವಾದ ಕೊಟ್ಟು ಹರಸು ರಾಯಪ್ಪ. ಪ್ರತಿಯೊಬ್ಬರು ನಿಮ್ಮ ಭಕ್ತರಾಗಬೇಕು, ಪ್ರತಿಯೊಬ್ಬರ ಮನೇಲೂ ನೀವು ಮೆರಿಬೇಕು ರಾಯಪ್ಪ. ನಿಮ್ಮನ್ನ ಆರಾಧಿಸ್ಬೇಕು, ನಿಮ್ಮನ್ನ ಪೂಜಿಸಬೇಕು. ಅವರೆಲ್ಲ ಕಷ್ಟಗಳನ್ನು ದೂರ ಮಾಡು ತಂದೆ.
ರಾಯೆಂದ ಮಾತ್ರದೊಳು ರಕ್ತ ಮಾಂಸದೊಳಿದ್ದ ಆಯಸ್ತವಾದ ಅತಿ ಪಾಪವನ್ನು ಮಾಯ ಮಾಡಿ ಮತ್ತೆ ಮಾಯಂದೆನಲು ಹೊರಬಿದ್ದ ಪಾಪಗಳು ಒತ್ತಿ ಒಳಪೋಗದಂತೆ ಕವಾಟವಾಗಿ ಕಾಯುವ ಮಂತ್ರ.
ಈ ರೀತಿ ರಾಯರ ಮುಂದೆ ಎಲ್ರಿಗೋಸ್ಕರ ಪ್ರಾರ್ಥನೆ ಮಾಡಿ ಅಭಿಷೇಕ ಆದಮೇಲೆ ರಾಯರಿಗೆ ಗುರುಸ್ತೋತ್ರನ ಹೇಳ್ಕೊಂಡೆ. ಅತ ಶ್ರೀ ರಾಘವೇಂದ್ರ ಸ್ತೋತ್ರಂ. ಶ್ರೀ ಪೂರ್ಣಬೋಧ ಗುರುತೀರ್ಥಪಯೋಪ್ತಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗ ಚತುಸ್ಸುಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವನೀಚೋಚ್ಚ ಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿ ಕಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿತಂ ವಿಮಲೀಕರೋತು. ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವವಾದ ಕಂಜದ್ವಯ ಭಕ್ತಿ ಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿ ವಜ್ರಃ ಕ್ಷಾಮ ಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀ ರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪ ದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶು ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ ನಿದಾನ ಭಾಷಃ ವಿದ್ವತ್ ಪರಿಚಯ ಮಹಾವಿಶೇಷ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದಿನ್ ತತ್ವ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋ ಸನೋದ್ವದ್ ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯಾಪಗಾಸಂದಿತ ಸಂಖ್ಯಾ ಅನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಾಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಾಮ ಪಾಪಾಪಹಸ್ತಂ ಶ್ರೇಯೇ. ಯತ್ಪಾದ ಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮ ಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನ ದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಮದ್ವಾದಮರ್ದನಃ ವಿಜಯೇಂದ್ರ ಕರಾಬ್ಜೋದ್ರ ಸುಧೀಂದ್ರವರ ಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೆ ಸ್ಯಾದ್ಯ ಭಯಾಪಹ. ಜ್ಞಾನಭಕ್ತಿ ಸುಪುತ್ರಾಯು ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದ ಚಿನ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರ ಅನ್ಯ. ಈ ರೀತಿ ಗುರುಸ್ತೋತ್ರ ಎಲ್ಲ ಹೇಳಾದಮೇಲೆ ರಾಯರು ನಿಮಗೋಸ್ಕರ ನೀಡಿದಂತಹ ಪ್ರಸಾದಗಳನ್ನ ನಾನು ಸ್ವೀಕಾರ ಮಾಡಿದೆ. ಎಲ್ರಿಗೂ ಖಂಡಿತವಾಗ್ಲೂ ರಾಯರು ಒಳ್ಳೇದು ಮಾಡ್ತಾರೆ. ಹಾಗೆ ನಾನು ಮಧ್ಯಾಹ್ನ ದೇವ್ರ ಮನೆಗೆ ಹೋದಾಗ ಏನಾಯಿತು ಅನ್ನೋದನ್ನು ಕೂಡ ತೋರಿಸ್ತೀನಿ. ಹಾಗೆಯೇ ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮ್ಮ ನಿಮ್ಮ ಮನದಲ್ಲಿ ರಾಯರನ್ನ ಅಚಲವಾಗಿ ನಂಬಿ ಪ್ರೀತಿಸಿ ಗೌರವಿಸಿ ಖಂಡಿತವಾಗ್ಲೂ ರಾಯರು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಕೊಟ್ಟು ನಿಮಗೆ ಒಂದು ಉತ್ತಮವಾದ ಜೀವನನ ನೀಡ್ತಾರೆ.
ಅವರಿಗೆ ಪೂಜೆ ಮುಗಿಸಿ ಹೋಗಿ ಮತ್ತೆ ಇವಾಗ ಮಧ್ಯಾಹ್ನ ಬಂದಾಗ ರಾಯರು ತುಂಬ ಕಡೆಯಿಂದ ಹೂ ಪ್ರಸಾದ ಕೊಟ್ಟಿದ್ದಾರೆ, ತೋರಿಸ್ತೀನಿ ನೋಡಿ. ಇಲ್ಲೊಂದು, ಇಲ್ಲಿ ತುಳಸಿ ಹಿಂದೆ ಹೋಗಿದೆ, ಮತ್ತು ಇಲ್ಲೊಂದು ಈ ಕಡೆ ಇರೋದು. ಹಾಗೆ ಇಲ್ಲಿ ಬಂದರೆ ದೀಪದ ಸೈಡಿಂದ ಒಂದು ಕೊಟ್ಟಿದ್ದಾರೆ, ಮತ್ತು ಇಲ್ಲೊಂದು.
ಮತ್ತು ರಾಯಪ್ಪ ಎಲ್ಲಿದೆ ನಿಮ್ಮ ಪ್ರಸಾದದ ಹೂಗಳು? ಸಾರಿ ರಾಯಪ್ಪ. ನೋಡಿ, ಇದು ಇವಾಗ ಬೀಳ್ತು, ಇದು ಬೆಳಗ್ಗೆ ಕೊಟ್ಟಿರೋದು. ಆಂಜನೇಯ ಸ್ವಾಮಿ ಕೊಡೋ ಥರ ಇದ್ದಾರೆ, ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ತುಂಬ ಹೂ ಪ್ರಸಾದಗಳು ಬೆಳಗ್ಗೆಯಿಂದ, ಬೆಳಗ್ಗೆದಲ್ಲದೆ ಇವಾಗ ಸಿಕ್ಕಿರೋದು, ಬೆಳಗ್ಗೆ ಕೊಟ್ಟಿರೋದು ಇಲ್ಲಿ ಇಟ್ಕೊಂಡಿದ್ದೀನಿ. ಇದುವರೆಗೂ ನನಗೆ ರಾಯರಿಂದ ಸಿಕ್ಕಿರೋಂಥ ಪ್ರಸಾದಗಳು ಇಷ್ಟು. Thank you Rayappa. ಈ ರೀತಿ ಇತ್ತು ಇವತ್ತು ನಮ್ಮ ಮನೇಲಿ ರಾಯರ ಪೂಜೆ ಅಭಿಷೇಕ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣ.